ಮಾಜಿ ಸಚಿವ ದಿವಂಗತ ಜಿ ರಾಮಕೃಷ್ಣರವರ 89ನೆಯ ಹುಟ್ಟುಹಬ್ಬದ ಅಂಗವಾಗಿ ಮಾದಿಗ ಸಮಾಜದ ವತಿಯಿಂದ ನಗರದ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ವೃತ್ತ ಅನ್ನಪೂರ್ಣ ಕ್ರಾಸ್ ಹತ್ತಿರ ಅನ್ನ ಸಂತರ್ಪಣೆ ಮಾಡಲಾಯಿತು.
ಜಿ ರಾಮಕೃಷ್ಣ ಅವರಿಗೆ, ಸಮಾಜದ ಹಿರಿಯರಾದಂಥ ಜಿ ರಾಮಕೃಷ್ಣ ಅವರಿಗೆ, ಸಮಾಜದ ಹಿರಿಯರಾದಂಥ ಜಿ ರಾಮಕೃಷ್ಣ ಅವರಿಗೆ, ಸಮಾಜದ ಹಿರಿಯರಾದಂಥ ಜಿ ರಾಮಕೃಷ್ಣ ಅವರಿಗೆ, ಜಿ ರಾಮಕೃಷ್ಣ ಅವರಿಗೆ, ಜಿ ರಾಮಕೃಷ್ಣ ಅವರಿಗೆ, ಜಿ ರಾಮಕೃಷ್ಣ ಅವರಿಗೆ.
ದಿವಂಗತ ಜಿ ರಾಮಕೃಷ್ಣ ಅವರ ಮಾಜಿ ಶಿಷ್ಯರಾದ ಜಿ ರಾಮಕೃಷ್ಣ ಅವರ 89ನೇ ಒಂದು ಹುಟ್ಟುಹಬ್ಬ ಆಚರಣೆ ಅಂಗವಾಗಿ ಇವತ್ತು ನಮ್ಮ ಸಮಾಜದ ಎಲ್ಲ ಜಿಲ್ಲಾದ ಮುಖಂಡರು, ಹಿರಿಯ ಮುಖಂಡರು ಹಾಗೂ ಹಿರಿಯ ಮುಖಂಡರು, ಸಮಾಜದ ಎಲ್ಲ ಚಿಂತಾಜನಕರು, ಸಂಘಟನೆಗಾರರು, ಹೋರಾಟಗಾರರು ಈ ಒಂದು ಸಮಾರಂಭದಲ್ಲಿ ಭಾಗಿಯಾಗಿದ್ದು, ಜಿ ರಾಮಕೃಷ್ಣ ಅವರು ಇಂದಿಗೆ ಹಗಲಿ ನಮಗ ಬಹಳ ವರ್ಷಗಳಾಯ್ತು. ಅವ್ರು ನಮ್ಮ ಸಮಾಜದ ಒಂದು ಕಣ್ಣುಗಳಾಗಿದ್ದರು. ಇವತ್ತು ನಮ್ದು ಮಾದಿಗ ಸಮಾಜ ಅಂತ ಏನಾದ್ರೂ ಇವತ್ತು ಹೋರಾಟ ಪರಗಳಾಗಲಿ, ಇವತ್ತು ಒಳ ಮೀಸಲಾತಿ ಆಗಲಿ, ಇವತ್ತು ಬಾಬು ಜಗಜೀವನರಾಮನ ಒಂದು ಪುತ್ಥಳಿ ಆಗಲಿ, ಇವತ್ತು ಅವರು ಬಹಳ ಒಂದು ಮುಂಚೂಣಿಯಲ್ಲಿದ್ದೇ ಇವರು ಕಾರ್ಯಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ಯುವಕರಿಗೆ ಉರಿದುಂಬುವ ಕೆಲಸಗಳಾಗಲಿ, ಮತ್ತು ಮಾಜಿ ಒಂದು ಸಚಿವರಾಗಿದ್ದ ಸಮಯದಲ್ಲಿ.
ನಮ್ಮ ಸಮಾಜದ ಹಿರಿಯರು ಮತ್ತು ಮಾಜಿ ಸಚಿವರು, ಶಾಸಕರು ಮತ್ತು ಸಮಾಜ ಚಿಂತಕರಾದಂಥ ಜಿ ರಾಮಕೃಷ್ಣ ಅವರ 89ನೆಯ ಹುಟ್ಟುಹಬ್ಬವನ್ನು ಆಚರಿಸುವುದರ ಮುಖಾಂತರ, ಕೇಕ್ ಕತ್ತರಿಸಿ ಆಚರಿಸುವುದರ ಮುಖಾಂತರ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಕೂಡ ಹಮ್ಮಿಕೊಳ್ಳಲಾಗಿದೆ. ಈ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಮಾಡುವುದರಲ್ಲಿ ಈ ಕಾರ್ಯಕ್ರಮಕ್ಕೆ ದಕ್ಷಿಣ ಮತಕ್ಷೇತ್ರದ ಶಾಸಕರಾದಂಥ ಅಲ್ಲಮಪ್ರಭು ಪಾಟೀಲ್ ಅವರು ಕೂಡ ಬಂದಿದ್ದರು. ಅದೇ ರೀತಿ ಪಕ್ಷದ ಹಿರಿಯರಾದಂಥ ಮಾಲಿಕೈ ಗುತ್ತೇದಾರರು ಬಂದು ಅವರಿಗೆ ಪುಷ್ಪ ನಮನಗಳನ್ನು ಸಲ್ಲಿಸುವುದರೊಂದಿಗೆ, ಕೇಕ್ ಕತ್ತರಿಸುವುದರೊಂದಿಗೆ ಇವತ್ತು ಸಮಾಜಕ್ಕೆ, ನಮ್ಮ ಸಮಾಜದ ನಾಯಕರಿಗೆ ತಾವು ಗೌರವ ಕೊಟ್ಟು ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸೋದಕ್ಕೆ ಅವರಿಗೂ ಕೂಡ ಅಭಿನಂದನೆಗಳು. ಈಗಾಗಲೇ ಜಿ ರಾಮಕೃಷ್ಣ ಅವರ ಹುಟ್ಟುಹಬ್ಬವನ್ನು ಯಾವ ಕಾರಣಕ್ಕಾಗಿ ಆಚರಿಸ್ತಕ್ಕಂಥ ಕೆಲಸ ಆಗಿದೆ ಅಂದರೆ, ಇಡೀ ನಮ್ಮ ಸಮಾಜದ ನಾಯಕರು ಇವತ್ತು ಡಾಕ್ಟರ್ ಬಾಬು ಜಗಜೀವನರಾಮರ ಪುತ್ಥಳಿ ಕೂಡಬೇಕಾದರೆ ಅವರ ಕೊಡುಗೆ ಬಹಳ ಇದೆ. ಅವರ ಒಂದು ಆಶೀರ್ವಾದದಿಂದ ಮತ್ತು ಅವರ ಮುಂದಾಳತ್ವದಿಂದ ಇವತ್ತು ಬಾಬು ಜಗಜೀವನರವರ ಪುತ್ಥಳಿಯನ್ನು ಅನಾವರಣವಾಗಿದೆ. ಅದೇ ರೀತಿ ಪಕ್ಷದಲ್ಲಿ ಅಲ್ಲದೆ ಸಮಾಜದಲ್ಲಿ ಈಗ ಸಮಾಜಕ್ಕೋಸ್ಕರ ಪಕ್ಷದಲ್ಲಿ ಹಲವಾರು ಸ್ಥಾನಮಾನಗಳು ಕೂಡ ತ್ಯಾಗ ಮಾಡಿದಂಥ ಉದಾಹರಣೆಗಳನ್ನು ಕಂಡಿದ್ದೇವೆ.